ಜಗದಾದಿ ಜಗದ್ಗುರು ರೇಣುಕರನ್ನು, ಜಗದ್ಗುರು ಪಂಚಾಚಾರ್ಯರನ್ನು, ಬಸವಾದಿ ಶರಣರನ್ನು ಎನ್ನ ಮನೋಮಂದಿರದಲ್ಲಿ ಸ್ಥಾಪನೆಯನ್ನು ಗೈಯುತ್ತಾ ಎರಡನೇ ವರ್ಷದ ಶ್ರೀಮಠದ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂಥ ನಮ್ಮ ಅಡವೇಶಪ್ಪಗಳಿಗೂ, ಬಸಮ್ಮ ತಾಯಿಯವರಿಗೂ, ತಬಲಾವಾದಕರಾಗಿರುವಂಥ ಬಸು ಯಳಸಂಗಿಯವರಿಗೂ, ಸಂಗೀತಗಾರರಾಗಿರುವಂಥ ಗೌಡಪ್ಪ ಗೌಡ ಗೌಡರ್ ಕಡಿಕೋಳಿಯವರಿಗೂ, ನಿತ್ಯದಲ್ಲಿ ಈ ಮಠದ ಅರ್ಚಕರಾಗಿರುವಂಥ ಮಲ್ಲು ಹುಗ್ಗಿಯವರಿಗೂ, ಎಲ್ಲ ಮೈಕಿನ ಸೇವೆಯನ್ನು ಮಾಡುವಂಥ ಮುತ್ತು ಗಾಣಿಗೇರವರೇ, ನಿತ್ಯದಲ್ಲಿನೂ ನಿರೂಪಣೆಯನ್ನು ಮಾಡುವಂಥ ನಮ್ಮ ಶಿಕ್ಷಕರ ಬಳಗಕ್ಕೂ, ಈ ಎಲ್ಲ ಈ ಕಾರ್ಯಕ್ರಮವನ್ನು ಕೇಳಿ ತಾವೆಲ್ಲರೂ ಪಾವನರಾಗಲಿಕ್ಕೆ ಬಂದಿರುವಂಥ ಇಲ್ಲಿರುವಂಥ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚೇತನ ಶಕ್ತಿಯಾಗಿರುವಂಥ ಪರಮಾತ್ಮನಿಗೂ ನಿಮಗೂ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಬಹುತೇಕ 1.5 ತಾಸು ಮಾತಾಡಿದರು. ಏನ ವಿಷಯ ತಿಳ್ಕೊಂಡ್ರಿ ನಿಮಗೆಲ್ಲ ಬಹಳ ಕಥಿ ಮುಖಾಂತರ, ದೃಷ್ಟಾಂತಗಳ ಮುಖಾಂತರ, ವಚನಗಳ ಮುಖ ಬಹಳ ಸುಂದರವಾಗಿ ಹೇಳಿದ್ರು ವಿಷಯಗಳನ್ನು. ಏನ ನೆನಪು ಮಾಡ್ಕೋಬೇಕಾಗ್ಯದ, ಹೆಂಗದ ನಮ್ಮ ಮನಸ್ಸು? ಹಾಲ ನೆರೆದರೆ ಕುಡಿಯಲೊಲ್ಲದ ಬಾಲಕನ ತೆರನಂತೆ ಮನವಿದು. ಹೆಂಗ ಹೇಳ್ರಿ? ಹಾಲ ನೆರೆದರೆ ಕುಡಿಯಲೊಲ್ಲದ ಬಾಲಕನ ತೆರನಂತೆ ಮನಸ್ಸಿದು ಮನವಿದು ಅಂತ ಮಾಲಿಂಗರಂಗ್ರ ಬರೀತಾರೆ. ನಾವ್ ಎಷ್ಟ ಪುರಾಣ ಪುಣ್ಯಕಥೆಗಳನ್ನು ಕೇಳಿದ್ರು, ನಾವ್ ಎಷ್ಟ ದಾನ ಧರ್ಮಗಳನ್ನ ಮಾಡಿದ್ರು, ಕೆಲವೊಂದಿಷ್ಟು ಮನಸ್ಸು ಹೆಂಗ್ ಮಾಡ್ತದ ಅಂತ ಕೇಳಿದ್ರೆ, ಹಾಲ ನೆರೆದರೆ ಕುಡಿಯಲೊಲ್ಲದ ನಮ್ಮ ಮನೆಯೊಳಗ ನಮ್ಮ ಮಕ್ಕಳು ಏನ್ ಮಾಡ್ತವ ಅಂತ ಕೇಳಿದ್ರೆ, ಒಬ್ಬ ಸಣ್ಣ ಮಗು ನೋಡ್ರಿ, ಅದಕ್ಕ ಊಟ ಅಳ್ತಿರ್ತದ ಮಗು, ಊಟ ಬೇಕಾಗ್ಯದಂತೆ ಊಟ ಕೊಡ್ತಿರ್ತಾಳ ತಾಯಿ, ಒಲ್ಲೆ ಅಂತ ಹಠ ಮಾಡಿ ಅಳ್ತದ. ಇನ್ನು ಯಾಕೋ ಅಳಾಕತ್ತದ ಅಂತೇಳಿ ಏನ್ ಮಾಡಿದಾಳೆ ತಾಯಿ ಅಂತ ಕೇಳಿದ್ರೆ, ಆಕೆ ಮತ್ತೆ ಆಟಿಕೆ ಸಾಮಾನುಗಳನ್ನು ಕೊಡ್ತಾಳೆ. ಕೊಟ್ಟರು ಕೂಡ ಮಗು ಸುಮ್ಮ ಹಂಗಂಗಿಲ್ಲ, ಹಠ ಮಾಡಿ ಅಳುತ್ತದೆ. ಕುಡಿಯಲೊಲ್ಲದ ಬಾಲಕನ ತೆರನಂತೆ ಮನವಿದು ಅಂತಂದ್ರೆ, ಮನುಷ್ಯ ಎಷ್ಟೋ ಪ್ರಯತ್ನಗಳನ್ನ ಮಾಡ್ತಾನೆ. ಹೆಂಗ್ ಪ್ರಯತ್ನ ಮಾಡ್ತಾನ್ರಿ? ನಮ್ಮ ಮಠದಾಗ, ನಮ್ಮಲ್ಲಿ ಸಿದ್ಧಾರೂಢರ ಮಠದೊಳಗ ಪುರಾಣ ಹಚ್ಚಾರ. ಪುರಾಣದೊಳಗ ಅಪ್ಪ ಶರಣ ಬಸಪ್ಪನ ಪುರಾಣ ನಡೆದದ. ಪುರಾಣಕ್ಕೆ ನಾವು ಹೋಗಲೇಬೇಕು ಅಂತ ಪ್ರಯತ್ನ ಮಾಡಿದ್ರು ಕೂಡ ಒಳಗ ಮನಸ್ಸದಲ್ಲ, ಮನಸ್ಸು ಬ್ಯಾಡ ಬ್ಯಾಡ ಅಂತ. ಯಾಕೆ ಹೇಳ್ರಿ? ಮನಸ್ಸು ಇಂಥ ವಿಚಿತ್ರದ.
ಯಾರ ಜಗತ್ತಿನೊಳಗ ಮನಸ್ಸನ್ನು ಹಿಡಿದು ಕಟ್ಟಿದ್ರು ಹರಿದಾಡುವಂತ ಗಾಳಿಗಿಂತಲೂ ವೇಗವಾಗಿರುವಂಥದ್ದು ಜಗತ್ತಿನೊಳಗೆ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ಮನಸ್ಸು. ಒಂದ ಜಾಗಿಗೆ ಇರಂಗಿಲ್ಲ, ಅದು ಒಂದ ಕಡೆ ನಿಲ್ಲಂಗಿಲ್ಲ. ಅದಕ್ಕೆ ಏನ್ ಮಾಡಬೇಕು ಅಂತ ಹಠವನ್ನ ಮಾಡುವಂತಹ ಆ ಮನಸ್ಸಿಗೆ ಹೆತ್ತ ತಾಯಿ ಹೇಗೆ ಮಗುವಿನನ್ನು ಬಹಳ ಪ್ರೀತಿಯಿಂದ ಮುದ್ದಿಸಿ ಅಳುವ ಮಗನನ್ನು ಬಹಳ ಕಾಳಜಿ ಮಾಡಿ ಅಳುವನ್ನು ಹಾಲು ಕೊಟ್ಟು, ಎದೆ ಹಾಲನ್ನು ಕೊಟ್ಟು ಆ ತಾಯಿ ಆ ಮಗುವಿನನ್ನ ಸುಮ್ಮನೆ ಇರಾಕಿಸ್ತಾರೆ. ಹಾಗೆ ನಾವು ಕೂಡ ಏನು ಮಾಡಬೇಕಾಗ್ಯದ, ಹರಿದಾಡುವಂತಹ ಮನಸ್ಸಿಗೆ ಭಕ್ತಿ ಕಡೆಗೆ ಕರೆದುಕೊಂಡು ಬಂದೀವಿ ಅಂತಂದ್ರೆ ಈ ಜನ್ಮದೊಳಗೆ ನಮಗ ಮುಕ್ತಿ ಸಿಗುತ್ತದಂತ ಬರೀತಾರ. ಅದಕ್ಕೆ ರಮಿಸ್ಬೇಕಂತ ಮನುಷ್ಯ. ಒಲ್ಲೆನ್ ಬೇಡ, ಮಠಕ್ಕೆ ಹೋದ್ರೆ ಎರಡು ಲಾಭದ ಏನು ಅಂತ ಕೇಳಿದ್ರೆ, ಮಠದೊಳಗ ಜ್ಞಾನದಾಸೋಹ ಅಂದ್ರೆ ಇದು ಕೇಳುವುದು. ಇನ್ನು ಎರಡನೇದು ಏನದ ಅಂತ ಕೇಳಿದ್ರೆ ಅನ್ನದಾಸೋಹ. ಜ್ಞಾನವನ್ನ ಪುರಾಣವನ್ನ ಕೇಳೋದ್ರಿಂದ ಜ್ಞಾನ ಉತ್ಪತ್ತಿ ಆಗುತ್ತ, ಮುಕ್ತಿ ಸಿಗುತ್ತೆ. ಮಠದೊಳಗಿನ ಪ್ರಸಾದವನ್ನು ಉಂಡಿವಿ ಅಂತಂದ್ರೆ ನಮಗೇನಾಗತ್ತ ಅಂತ ಕೇಳಿದ್ರೆ, ಎಂದೆಂದು ನಮ್ಮ ಶರೀರಕ್ಕ ನೋಡ್ರಿ, ಭಕ್ತಿಯಿಂದ ಊಟ ಮಾಡಿದ್ರೆ ಎಂದೆಂದು ಈ ಶರೀರಕ್ಕೆ ರೋಗಗಳು ಬರುವುದಿಲ್ಲ, ನೋವಿನ ಬಾಧೆಗಳೇ ಇಲ್ಲ ಅಂತ ಹೇಳ್ತಾರೆ. ಎರಡು ಲಾಭದಾವೆ. ಶರಣ ಬಂಧುಗಳೇ, ನಾವು ಎಷ್ಟು ವರ್ಷ ಇಲ್ಲಿ ಬದುಕಿವಿ, ನೂರಾರು ವರ್ಷಗಳ ಕಾಲ ಬದುಕಿವಿ ಅನ್ನೋದು ದೊಡ್ಡದಲ್ಲ. ಈ ಬದುಕಿನೊಳಗ ನಾವ್ ಏನು ಮಾಡಿವಿ, ಏನು ಮಾಡಾಕತ್ತೀವಿ, ಏನ್ ಮಾಡಾಕತ್ತೀವಿ? ಏನಿಲ್ಲ. ನಮಗೇನು ನೆನಪು, ಏನ್ ಮಾಡಬೇಕಾಗ್ಯದಂತ ನೆನಪು ಮಾಡ್ಕೊಂಡು ನಾವ್ ಏನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರೆ, ಶರಣರು, ಸಂತರು, ಮಹಾತ್ಮರು ಇಂಥವರ ಸಂಘದಲ್ಲಿರು. ಶರಣರು, ಸಂತರು, ಮಹಾತ್ಮರು ಅಂದ್ರೆ ಜಗತ್ತಿನೊಳಗೆ ಯಾರು ಯಾರದಾರೆ? ಸಂತರು, ಶರಣರು, ಮಹಾತ್ಮರು. ಜಗತ್ತಿನೊಳಗೆ ಎಲ್ಲಕ್ಕಿಂತ ದೊಡ್ಡವರು ಯಾರಾದರೂ ಇದ್ರು ಅಂತಂದ್ರೆ ಅದು ಸಂತರು. ಸಂತರಿಗೆ ನೋಡಿರಿ ಯಾವ್ದಲ್ಲ, ಪಂಡ್ರಾಪುರಕ್ಕೆ ಹೋಗ್ತಿರ್ತಾರೆ. ಪಂಡ್ರಾಪುರಕ್ಕೆ ಹೋಗುವ ಬಸ್ಸು ಎಲ್ಲನ ಕರಿಯೋ, ಏಯ್ ಬಸ್ಸು ಎಲ್ಲನ ಕರಿಯೋ, ಮತ್ತು ಕರಿ ತಬಲಾಜಿನ ಕರಿ. ಸಂತರು ಜಗತ್ತಿನೊಳಗ ಬಹಳ ದೊಡ್ಡವರು ಅಂತ ಹೇಳ್ತಾರಲ್ಲ, ಹೇಗೆ ದೊಡ್ಡವರು? ಸದಾವ ಕಾಲದಲ್ಲಿ ಮಾಡುವಂತಹ ಭಕ್ತಿ. ಯಾರಿಗಾದ್ರೂ ನಾವು ಊಟವನ್ನ ನೀಡಬೇಕಾಗಿತ್ತು ಅಂತಂದ್ರೆ ತಿಳಿದು ನೀಡಬೇಕು. ಆ ಸಂತರಿಗೆ ಊಟ ಹಾಕಿದಿವಿ ಅಂತಂದ್ರೆ ಎಷ್ಟೋ ಜನ್ಮಗಳ ಪಾಪ ನಾಶ ಆಗುತ್ತೆ. ಜಗತ್ತಿನೊಳಗೆ ಸಂತರು ಬಹಳ ದೊಡ್ಡವರು ಅಂತ ಬರೀತಾರ ತುಕಾರಾಮ್ ಮಹಾರಾಜ್, ಬಹಳ ದೊಡ್ಡವರು. ದಾನ ಮಾಡು, ನೋಡಿ ಮಾಡು, ನೀ ಯಾರಿಗಾದ್ರೂ ಭಿಕ್ಷೆಯನ್ನು ಕೊಡು, ನೋಡಿ ಕೊಡು. ಹೆಂಗ ಕೊಡು? ಭಿಕ್ಷೆಯನ್ನು ಕೊಡುವುದು ನೋಡಿ ಕೊಡು, ದಾನವನ್ನು ಮಾಡೋದು ನೋಡಿ ಮಾಡು ಅಂತ ಹೇಳ್ತಾರಲ್ಲ.
ಎಷ್ಟೋ ವರ್ಷಗಳ ಕಾಲವನ್ನ ಮನೆಯೊಳಗೆ ಹೆಂಗ ಸಂಬಂಧಗಳು ಇರ್ತಾವತ್ತಂದ್ರ ತಂದೆ ತಾಯಿ, ಮುಂದ ಮಕ್ಕಳು, ಸೊಸೆಯರು, ಮುಂದೆ ಮದುವೆ ಆಗ್ತದ, ಎಲ್ಲಾರು ಬರ್ತಾರೆ ಮನೆಗೆ, ಸ್ವಸ್ಥ್ಯಾರ ಬರ್ತಾರೆ, ಅದೊಂದು ದೊಡ್ಡ ಮನೆತನ ಆಗುತ್ತೆ. ಹಾಗೆ ಇಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಒಂದ ಮನಿಯೊಳಗ ಒಬ್ಬನೇ ಒಬ್ಬ ಮಗ. ಸಂತರ ಹೆಂಗ ದೊಡ್ಡವ್ರು ಜಗತ್ತಿನೊಳಗ ಹೇಳ್ತೀನಿ ಒಂದ ಒಂದು ಮಾತು. ಸಂತರು ಹೆಂಗ ದೊಡ್ಡವರದಾರ ಅಂತ ಕೇಳಿದ್ರೆ, ಆ ಯಾವ ಒಬ್ಬನೇ ಒಬ್ಬ ಮಗನನ್ನ ಮದುವೆ ಮಾಡಿ ಆ ತಾಯಿ ಸೊಸಿಯನ್ನ ಮನೆಗೆ ಕರ್ಕೊಂಡು ಬರ್ತಾಳ. ಬಂದು ಒಂದು ವಾರಕ್ಕೆ ಸೊಸಿ ಹೇಳಿದಳಂತ, ನೋಡು ನಿಮ್ಮ ಒಂದು ವಯಸ್ಸಾಗ್ಯದ, ನನಗ ಈಕಿನ ಸೇವಾ ಮಾಡೋದಾಗಂಗಿಲ್ಲ, ಕೆಮ್ಮುತ್ತದ, ಉಗುಳುತ್ತದ, ಒಂದ್ 10 ನಿಮಿಷಕ್ಕೊಮ್ಮೆ ನೀರು ಬೇಡ್ತದ, ಚಾ ಬೇಡ್ತದ, ಈಕಿ ನಿಮ್ಮವ್ವ ಆಕಿ ಯಾರ, ಅವನಿಗೆ ಏನಾತಾಳ, ಆಕಿಗೆ ಏನಾತಾಳ ಆಕಿ ಅವ್ರವ್ವ. ಹಿಂದಿನವ್ರು ಮಾತಾಡೋ ಸುಮ್ಮನೆ ನಗುತ್ತಿರ್ಲ ಯವ್ವ. ನಮ್ಮ ಊರಾಗ ಅತ್ತಿಗಳು ಇಲ್ರಿ ಶಾಸ್ತ್ರಿಗಳು, ಎಲ್ಲರೂ ತಾಯಿ ಒಬ್ರೊಬ್ರು ಜಗಳಾಡಂಗಿಲ್ಲ, ಅತ್ತಿ ಅನ್ನಂಗಿಲ್ಲ, ಯವ್ವ ಅಂತಾರ ನಮ್ಮಲ್ಲಿ ಅಟ್ಟು ಒಳ್ಳೆಯ ಜನ. ಅದಕ್ಕೆ ಅಕ್ಕಿ ಅಂತಾಳ, ಈ ನಿಮ್ಮವ್ರ ಸೇವಾ ನನಗ ಮಾಡೋದಾಗಂಗಿಲ್ಲ, ಈಕಿ ಈ ಮನ್ಯಾಗ ಬೇಡ, ಈಕಿಯರಿಗೆ ಇರ್ಲಿ ನಾರೇ ಇರ್ಲಿ ಅಂದಳಕ್ಕಿ. ಅಂದಂತ ಸಂದರ್ಭದೊಳಗ ಮಗ ಅಂತನ 9 ತಿಂಗಳ ಹೊತ್ತು ಹೆತ್ತು ಬೆಳೆಸಿರ್ತಕ್ಕಂತಹ ತಾಯಿ ಒಂದ್ಸಲ ನೆನಪು ಮಾಡ್ಕೊಂಡ ಅವನು. ಈಗ ತಾಯಿ ಮನ್ಯಾಗ ಇಟ್ಟುಕೊಂಡ ಅಂದ್ರೆ ಹೆಂಡತಿನ ಕಳ್ಕೋಬೇಕಾಗ್ಯದ, ಹೆಂಡತಿನ ಕಳ್ಕೊಂಡ ಅಂದ್ರೆ ತಾಯಿನ ಇಟ್ಕೊಂಡ್ರೆ ಹೆಂಡತಿ ಕಳಿತಾಳೆ, ಹೆಂಡತಿನ ಇಟ್ಕೊಂಡ್ರೆ ತಾಯಿ ಒಬ್ರನ್ನ ಕಳ್ಕೊಳ್ಳೇಬೇಕು. ಆಕೆ ಅಂತಾಳ, ನೋಡು ನೀ ಏನೋ ನೋವು ಪಟ್ಕೋಬೇಡ ಅಂತ ಗಂಡಗೆ ಹೇಳೋದಕ್ಕೆ, ಹೊಲ ಅದಿಲ್ಲ, 4 ಎಕರೆ ಒಂದು ಕೂರಿಗೆ ಅದಿಲ್ಲ, ಹೊಲದಾಗ ನೀರದ ಬೋರದ ಬಾವ್ಯದ ತೋಟ ಮಾಡಿ ಸೌತಿ ಹಚ್ಚಿ ಈ ಮುದುಕಿ ನೊಯ್ದು ಹೊಲದಾಗ ಬಿಡುವಂದ್ಲಕ್ಕಿ. ಥಂಡಿ ದಿವಸ ಹಿಂಗ ಬಹಳ ಚಳಿಗಾಲ ಸಮಯ. ಆಕೆ ಹೇಳಿದಳು, ಒಂದು ಹರಕ ಗುಡಿಸಲವನ್ನು ಕಟ್ಟಿ ತಮ್ಮ ತಾಯಿ ಒಯ್ದ ಆ ಹೊಲದೊಳಗಿಡ್ತಾನೆ. ಹೊಲದೊಳಗಿಟ್ಟಂತ ಸಂದರ್ಭದೊಳಗ ಚಳಿ ಒಳಗ ನಡ್ಕೋತ ತಂಗಳು ಸೊಸಿ 3 ದಿವಸದ ಅನ್ನ ಕೊಟ್ಟರು ಉಣ್ತಾಳ, ತಂಗಳು ರೊಟ್ಟಿ ಕೊಟ್ಟರು ಉಣ್ತಾಳೆ, ಖಾರ ಕೊಟ್ಟರು ಉಣ್ತಾಳ. ನಾನು ಸೊಸಿ ಹಿಂಗ್ಯಾಕ ಕೊಟ್ಟಾಳ ಅಂತ ಮುದುಕಿ ಮನಸ್ಸು ನೋಯಿಸಿಕೊಳ್ಳಿ. ಯಾಕೆ? ಮಗನ ಮೇಲಿನ ಪ್ರೀತಿಗಾಗಿ. ನನ್ನ ಸೊಸಿಗೆ ನಾ ಏನದೆ ಅಂದ್ರೆ ನನ್ನ ಮಗನಿಗೆ ನೋವಾಗುತ್ತಂತಾಳೆ. ಅದಕ್ಕೆ ಹೇಳ್ತಾರೆ ಹೆಣ್ಮಕ್ಳು ಒಂದು ಒಂದು ಬದಲಾವಣೆ ಆಗ್ಬೇಕು. ಏನು ಅಂತ ಕೇಳಿದ್ರೆ, ಭೂಮಿ ತೂಕದ ಹೆಣ್ಣು ಬಹಳ ಕೀರ್ತಿ ಉಳಿಸ ಮುಂದೆ, ತೂಕ ತಪ್ಪಿ ನಡಿದರೆ ನಿನಗ ಬೈತಾರ ಹಿಂದ ಮುಂದ. ಜೀವನದೊಳಗ ತಂದೆ ತಾಯಿಗಳಂತವ್ರು ಯಾರು ಇರ್ತಾರ ನಿನ್ನ ಯೌವನದೊಳಗ ಅಂತ ಕೇಳಿದ್ರೆ ಅವರೇ ಅತ್ತಿ ಮಾವ. ಹಂಗ ನೀ ಅವ್ರನ್ನ ತಂದೆ ತಾಯಿ ಹಂಗ ನೋಡು, ಅವ್ರು ನಿನಗೆ ಹೆಂಗ ನೋಡ್ಬೇಕು ಅಂತಂದ್ರೆ ನಿನಗೆ ಹೆಂಗ ನೋಡ್ಬೇಕು, ಮಗಳಂಗ ಅವ್ರು ನೋಡಿದ್ರೆ ಈ ಜಗತ್ತಿನೊಳಗ ಭೇದ ಭಾವಗಳೇ ಬರಂಗಿಲ್ಲ.
ಭೇದ ಭಾವಗಳು ಬರಂಗಿಲ್ಲ. ಅದಕ್ಕೆ ದಿನನಿತ್ಯ ಮಾಡುವಂತಹ ದಿನ ತಂಗಳು 2-3 ದಿವಸಕ್ಕೆ ಬುತ್ತಿ ಕೊಡ್ತಿದ್ದ. ಆ ವಯಸ್ಸಾಗಿರುವಂತಹ ಅಜ್ಜಿ ಊಟ ಮಾಡಿ ಹೊಲದೊಳಗದಾಳೆ. ಒಂದ್ ದಿವ್ಸ ಏನಾಗ್ಯದ, ನೂರಾರು ಜನರು ಸಂತರು ಪಂಢರಪುರಕ್ಕೆ ಆ ಪಾದಯಾತ್ರೆಯನ್ನ ಹೊರಟಿದ್ದಾರೆ. ಮುದುಕಿಗೆ ನೋಡಿದ್ರು, ಆ ಮುದುಕಿ ಅವ್ರನ್ನ ನೋಡಿತ್ತು. ದಾರಿಯ ಮಧ್ಯದಲ್ಲಿನೇ ಅವ್ರ ತೋಟದ ನೋಡಿದಾಗ ಮುದುಕಿ ಅಂತದೀಪ, ಪಂಢರಪುರ ಕ್ಷೇತ್ರಕ್ಕೆ ಸಾಕ್ಷಾತ್ ಭಗವಂತನನ್ನ ನೋಡ್ಲಿಕ್ಕೆ ನೀವು ಹೊಂಟಿರಲ್ಲ, ಅದಕ್ಕೆ ನಮ್ಮ ಹೊಲದೊಳಗ ಬಂದ ಪಾದ ಹಾಕ್ರಿ ಅಂತದ. ಮುದುಕಿ ಎಳೆ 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 ಮಿಡಿ ಸೌತಿಕಾಯಿ ನಿಮ್ಗೆ ಹೇಳ್ತೀನಿ, ಹೊಲ ಎಲ್ಲ ಇತ್ತು. ಈಕಿ ಕಾವಲ್ಕಂತ ಹೇಳಿನೂ ಆಯ್ತು, ಮನ್ಯಾಗ ಬ್ಯಾಸರಾಗಿನೂ ತಂದು ಹೊಲದಾಗ ಇಟ್ಟಾರೆ. ಮುದುಕಿ ನೂರಾರು ಸಂತರಿಗೆಲ್ಲ ಹರಕ ಗುಡಿಸಲಿನ ಮುಂದೆ ಕರ್ಕೋತದ. ಆ ಮುದುಕಿ ಹೇಳ್ತದ, ಯಪ್ಪ ಪಂಢರಪುರ ಕ್ಷೇತ್ರಕ್ಕೆ ಹೊಂಟ್ರಿ, ಭಗವಂತನ ದರ್ಶನವನ್ನ ಪಡ್ಲಿಕ್ಕೆ ಹೊಂಟಿರೋ ನನ್ನಪ್ಪ, ನೀವೆಲ್ಲ ಏನ್ ಮಾಡ್ರಿ ಅಂದ್ರೆ ನಮ್ಮ ಹೊಲದೊಳಗಿನ ಸೌತಿಕಾಯಿ ತಿನ್ರಿ, ನನ್ನ ಮಗ ನೋಡಿ ಎಷ್ಟು ಚಲೋ ಸೌತಿ ಹೆಚ್ಚನ. ಅಷ್ಟೆಲ್ಲಾ ಸಂತರು ಸೌತಿಕಾಯಿ ಸಾಕಷ್ಟು ತಿಂತಾರೆ. ಎಲ್ಲಿ ತುಳಿಬೇಡ ಅಲ್ಲಿಲ್ಲ ಬಳ್ಳಿ ಒಳಗೆಲ್ಲ ಅಡ್ಡಾಡಿ ಹರ್ಕೋತಾರ, ಸೌತಿಕಾಯಿ ಹರ್ಕೊಂಡು ತಿಂತಾರೆ. ಆಕಿಗೆ ಆನಂದ ಅನಿಸ್ತದ, ಖುಷಿ ಅನಿಸ್ತದ. 100 ಮಂದಿ ಸಂತರಿಗೆ ಊಟ ಹಾಕಿದರೆ 100 ಜನ್ಮಗಳ ಪಾಪ ಎಲ್ಲ ನಾಶ ಆಗ್ತದ ಅಂತ ಬರೀತಾರ ಸಂತ ತುಕಾರಾಮ್ ಮಹಾರಾಜರು. ಇದರಂತ ಪುಣ್ಯ ಇನ್ನೇನು ಬೇಕು ಜಗತ್ತಿನೊಳಗ? ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಅಲ್ಲಿಂದ ಆ ಮುದುಕಿಗೆ ಹೇಳ್ತಾರೆ, ಯಮ್ಮ ನೀನು ಬಂಗಾರ ಆಗು, ಬಂಗಾರದಂಗದಿ, ನಿನ್ನ ಗುಣ ಬಂಗಾರದೇವ್ವ ಅಂತೇಳಿ ಮುದುಕಿಗೆ ಎಲ್ಲಾರು ಮುಟ್ಟಿದ್ರು. ಅದಕ್ಕೆ ಸಂತರ ಹಸ್ತ ಸ್ಪರ್ಶ ಆಯ್ತು. ಸಂತರು ಏನ್ ಮಾಡಿದ್ರು ಅಲ್ಲಿಂದ ಹೋಗುವಂತಹ ಸಂದರ್ಭದ ಸ್ವಲ್ಪ ನೀವು ಅಂತೀರಿ ಭಜನೆ ಹೇಳಿ ಒಂದು ನಾ ಪರಿಚಯ ಇದೀನಿ ನಿಮಗೆ. ಎಲ್ಲಾರು ಕೈ ಮ್ಯಾಲ್ ಮಾಡ್ರಿ ಅಂದ್ಬಿಟ್ಟು ಎತ್ರಿ. ಜಾಯ್ ವಿಠಲ ಜೈ ಜೈ ವಿಠಲ ಅಂದ್ರೆ, ಜಾಯ್ ವಿಠಲ ಜೈ ಜೈ ವಿಠಲ ಅಂದ್ರೆ, ಜಾಯ್ ಸದ್ಗುರು ಜೈ ಜೈ ಸದ್ಗುರು,
ಜೈ ಜೈ ಸದ್ಗುರು
ಶಿವನೇ ಬಸವ ಬಸವ ಶಿವನೇ,
ಶಿವನೇ ಬಸವ ಬಸವ ಶಿವನೇ
ಶಿವನೇ ಬಸವ ಬಸವ ಶಿವನೇ,
ಶಿವನೇ ಬಸವ ಬಸವ ಶಿವನೇ.
ಜಾಯ್ ವಿಠಲ ಜೈ ಜೈ ವಿಠಲ, ಜಾಯ್ ಸದ್ಗುರು ಜೈ ಜೈ ಸದ್ಗುರು,
ಜೈ ಜೈ ಸದ್ಗುರು.
ಬೋಲಾ ಬೋಲಾ ಪುಂಡಲಿ ಕಬೀರ್ ಲಾರ್ ವಿಠಲ್ ಶ್ರೀ ಜ್ಞಾನದೇವ್ ಅಂದ್ರೆ ಹಂಗೆ ನೀವು ಶ್ರೀ ಜ್ಞಾನದೇವ್ ತುಕಾರಾಮ್ ಮಹಾರಾಜ್.
ಕಿ ಜೈ.
ಈ ಮೈಕ್ನಾಗ ಅಂತೀಯಲ್ಲ, ನಾ ಅವ್ರಿಗೆ ಹೇಳ್ಕತ್ತೀನಿ, ನಿಮ್ ಬಾಯಾಗ ಹೊರಗ್ ಬರಂಗಿಲ್ಲ ಏನೋ. ಅದ ಯಾರ ಜೋರ್ ಅನ್ರಿ ಒಂದಿಟ್ಟು ಕೇಳ್ತೀನಿ ನೋಡ. ಇವತ್ ಒಂದ ದಿವಸ, ನಾಳೆಗೆ ಎಲ್ಲಾರು ಮತ್ತೆ ಬ್ಯಾರೆ ಬೇರೆ ಬರ್ತಾರ. ನಾ ಹೇಳಂಗಿಲ್ಲ ಏನದ ಇವತ್ತು 12ರ ತನ ಹೇಳಿ ಏನ್ ಮುಗಿಸಿ ಇವ ನಮ್ಮನ್ನ ಕೊಂದ ಬಿಡ್ತೀನಿ ಅಂತಾರ. ಇವ್ರ ಹೆಣ್ಮಕ್ಳು ಹುಗ್ಗಿ ಮಾಡ್ಯಾರ ಎಲ್ಲ ಆರ್ತದ ಬಿಡ್ತಿರ್ ಬಂದರಿ ಜೋರಾಗೇನ್ರಿ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ. ಇದು ಮಾತದು. ಇಷ್ಟ ಅನ್ಕೋತ ಸಂತರೆಲ್ಲ ಅಜ್ಜಿ ಹೊಲದಿಂದ ಹೋಗ್ತಾರೆ. ಇವತ್ತ ಮುಟ್ಟಿ ಹೋಗ್ಯಾರ, ಅಜ್ಜಿ ನಿನ್ನ ಗುಣ ಬಂಗಾರದ, ನಿನ್ನಿ ಬಂಗಾರದಂಗದಿ ಅಂತ ಸಂತರೆಲ್ಲ ಆಶೀರ್ವಾದ ಮಾಡ್ಯಾರ. ಮುದುಕಿ ಆ ಪ್ರಸಾದವನ್ನ ಮಾಡ್ಕೊಂಡು ತಂಗಳದನ್ನ ತಿಂದು ಒಂದೆರಡು ಸೌತಿಕಾಯಿ ತಿಂದು ಹರಕ ಗುಡಿಸಿಲಿನೊಳಗ ಮಲ್ಕೊಂಡದ ಮುದುಕಿ. ಬೆಳಗಾಗ್ಯಾದ, ಎದ್ದೇ ಇಲ್ಲ. ಮಗ ಬುತ್ತಿ ತಗೊಂಡು ಹೊಲಕ್ಕೆ ಬರ್ತಾನ. ಹೊಲ ಎಲ್ಲ ನೋಡಿದ್ರ ತಾಯಿ ಕಾಣ್ತಾ ಇಲ್ಲ, ಮಲ್ಕೊಂಡಳ ಅವಳು. ಗುಡಿಸಿಲಿನೊಳಗ ಮಲ್ಕೊಂಡಳ. ಮಲ್ಕೊಂಡಂತ ಸಂದರ್ಭದೊಳಗ ಅಲ್ಲಿಗೆ ಬರ್ತಾನ ಮಗ. ತಂಗಳ ಬಂಗಳ ಖಾರ ಪುಡಿ ಎಲ್ಲ ಕಟ್ಕೊಂಡು ಬಂದಿದ್ದು, ಕೊಳ ಕುಳುಚು ಮಜ್ಜಿಗೆ ಎಲ್ಲ ತಂದಿದ್ದ. ಉಣಸ್ಬೇಕ ತಂದಾನ. ಇಂತ ಊಟ ಐತಿ ಇನ್ನೂ ಅದ ಇದು ಜಗತ್ತಿನ. ಅದಕ್ಕ ಬಂದು ಗುಡಿಸಿಲಿನೊಳಗ ನೋಡ್ತಾನೆ, ಪಂಚ ಮಹಾಭೂತಗಳನ್ನು ಒಳಗೊಂಡಿರ್ತಕ್ಕಂಥ ಈ ದೇಹ, ಮಾಂಸ ಪಿಂಡಗಳನ್ನು ಒಳಗೊಂಡಿರ್ತಕ್ಕಂಥ ಈ ದೇಹ, ಈ ಶರೀರ, ಇದು ಹಾಳಾಗಿ ನಾವು ಸತ್ತೀವಿ ಅಂದ್ರೆ ಒಯ್ದು ನಮ್ಮ ಮಣ್ಣಾಗ ಹೋಗಿತಾರ. ತುಸು ಮ್ಯಾಲ ಹುಗುದ್ರು ಅಂತಂದ್ರ ಗಬ್ಬು ನಾರ್ತೀವಿ. ಇನ್ನ ನಾಯಿ ಸತ್ತ ಎಲ್ಲಾರ ಬಿದ್ದಿತ್ತಂದ್ರ ಹೈದರೆ ಹೋಗ್ತಾರ. ಮನುಷ್ಯ ಸತ್ತ ಮ್ಯಾಲ ಜರ್ ಭೂಮಿ ಮ್ಯಾಗ ಬಿದ್ದ ಶರೀರ ಅಂತಂದ್ರೆ ಈ ಇದ್ರೊಳಗ ಲೋಕದೊಳಗ ಅಂತ ನರಕನೇ ಎಲ್ಲಿ ಇಲ್ಲ ಅಂತಾರ್ರಿ. ಮುದುಕಿ ಶರೀರ ಏನಾಗ್ಯದ ಅಂತ ಕೇಳಿದ್ರೆ, ಯಾವ ಸಂತರೆಲ್ಲ ಮುಟ್ಟಿ ಹೋಗ್ಯಾರ, ವಿಠಲನ ದರ್ಶನಕ್ಕೆ ಹೋಗುವಂತ ಸಂತರೆಲ್ಲ ಮುಟ್ಟಿ ಹೋಗ್ಯಾರ. ಅದು ಏನಾಗ್ಯದ ಶರೀರ ಅಂತಂದ್ರೆ ಇಡೀ ಬಂಗಾರಾಗಿ ಮಲ್ಕೊಂಡು ಬಿಟ್ಟದ ಮುದುಕಿ. ಅಂತ ತಾಕತ್ತಿತ್ತು ಸಂತರ ಶಕ್ತಿ. ಬಂಗಾರ ನೋಡ್ತಾನ, ಗದಗದ ನಡಗಿದ, ನಮ್ಮವ್ ಬಂಗಾರ ಆಗ್ಯಾಳ ಅಂತಾನೆ. ಅದು ಒಂದು ದೊಡ್ಡ ಟಾವೆಲ್ ಒಳಗ ಮುಚ್ಚಿಕೊಂಡು ಮನಿಗ್ ಹೋದ. ಹೆಂಡತಿ ಹೇಳ್ದ, ನೋಡು ನಾ ಬಂಗಾರ ತಂದೀನಿ, ನಮ್ಮ ತಾಯಿ ಬಂಗಾರ ಆಗ್ಯಾಳ. ಆಕಿ ಒಳಗ್ ಒಯ್ದು ಇಟ್ಟ. ಈಕಿ ಹೆಣ್ಮಗಳ ಹಗದು, ಯಾಕಂದ್ರೆ ಈಕಿ ಕಳಿಸಿದ್ದಿಲ್ಲ ಈಕಿಗೆ, ಬಂಗಾರದಂಗ ಆಗತ್ತ, ಸಂತರ ಆಶೀರ್ವಾದ ಆಗಿತ್ತು. ಅದಕ್ಕೆ ಅಕ್ಕಿ ಅಂತಾಳ, ನೋಡ ನಿಮ್ಮವ್ವ ಬಾಳ ಆದ್ರ ವಯಸ್ಸಾಗಿತ್ತು, 35 ಕೆಜಿ ಅಷ್ಟೇ ಇದ್ರು. ನಮ್ಮವ್ವ ಅದಾಳ 70 ಕೆಜಿ ಅದಾಳ. ನಮ್ಮವ್ವ ಹೊಲ್ದಾಗಿಡು, ನಮ್ಮವ್ವ 75 ಕೆಜಿ ಆದ್ರ ನಮ್ಮಂತ ಶ್ರೀಮಂತರು ಯಾರು ಇಲ್ಲ ಅಂತಾಳ ಆಕಿ. ತಮ್ಮವ್ವ ತಂದು ಚಲೋ ಸೀರೆ ಉಡಿಸಿ ಅದ ಗುಡಿಸಲಿಕ್ಕಿಟ್ರು. ಇನ್ನ ಸೌತಿ ಹೊಲಾನು ಐತಿ, ಚಲೋ ಸೀರೆ ಚಲೋ ಊಟ ಎಲ್ಲಾ ಕೊಟ್ಟಾಳ. ಅದ ಗುಡಿಸಿಲ್ನೊಳಗ ಮುದುಕಿಗೆ ಇಟ್ಟಾರ, ತಮ್ಮ ತಾಯಿಗೆ ಒಯ್ದಿಟ್ಟಾಳ. 70 ಕೆಜಿ ಬಂಗಾರ ಆಗಲಿ ಅಂತ ಅದ ಸಂತರು ಹೊಳ್ಳಿ ಬರ್ತಾ ಇದ್ದಾರೆ. ಮತ್ತ ಅವ್ರು ಸಂತರು ಏನ್ ಮಾಡಿದ್ರು, ಪಂಡರಾಪುರದಿಂದ ಬರುವಂತಹ ಸಂದರ್ಭದೊಳಗ ಅಲ್ಲಿಂದ ಆ ಕ್ಷೇತ್ರದಿಂದ ಪ್ರಸಾದ ತಂದಿರು. ಈ ಮುದುಕಿ ಕೊಟ್ಟು ಹೋಗ್ಬೇಕಂತ ಸೌತಿ ಹೊಲ್ದಾಗ ಹೊಳ್ಳಿ ಬಿಟ್ರು. ಹೊಳ್ಳಿ ಬಿಟ್ರು. ಈ ಮುದುಕಿ ಅಂತಂದ್ರೆ ಒಳಗ ಬರ್ಬಾಡ್ರು, ಬುದ್ಧಿ ಐತ್ಯಾ? ಯಾರ ಊಹಿಕೆ ನಿಮ್ಮವ್ ಹೌದಲ್ಲ? ಏ ನಿಮ್ಮವ್ರಿ ಅವ್ರು. ಅದಕ್ಕ ಹಿಂಗ ಅನ್ನಕತ್ತು ಸಂತರ ಬಾಯಿಯಿಂದ ಏನು ಬರ್ತದ ಅಂತ ಕೇಳಿದ್ರೆ, ಏ ಮುದುಕಿ, ಇದು ಎಂತ ಮುದುಕಿಯೋ, ನಮ್ಮ ಮುದುಕಿ ನಮ್ಮ ಅಜ್ಜಿ ಇತ್ತು ಎಲ್ಲಿ ಹೋಗ್ಯದ, ಬಂಗಾರದಂಗಿತ್ತು ಅಂತಾರೆ, ಇದು ಕತ್ತಿದ್ದಂಗದ, ಕತ್ತಿ ಕತ್ತಿ. ಮತ್ತೆ ಮರುದಿವ್ಸ ಹಳೆ ನೋಡಾಕ ಬಂದನ, ಸಂತ್ರೆಲ್ಲ ಹೋಗಿದ್ರು ಇವ್ರು, ಇದು ಕತ್ತಿ ಅಂದ್ ಹೋಗಿದ್ರು. ಅವಾಗ ಮರುದಿವ್ಸ ಬರೋದ್ರೊಳಗ ಹಳೆ ಹುಡುಕ್ಯಾಡಕತ್ತ ಚಲೋ ತುಪ್ಪ ಹೋಳಿಗೆ ಕಟ್ಕೊಂಡ್ ಬಂದಿದ್ದಕಿ ಕಟ್ಟಿ ಕಳಿಸಿದ್ರು ಮನ್ಯಾನ ಗಟ್ಟು ಹೆಣ್ಮಗಳು ಇದ್ಲಲ್ಲ ಆಕಿ ಕಟ್ಟಿದ್ಲು. ಅತ್ತಿಗೆ ತಂದು ಕೊಡ್ಬೇಕಂತ ಹುಡುಕಾಕತ್ತಾನ. ಇದು ಕಾಲ್ ಕಾಲಾಗ ಹಿಂದಿಂದ ಮುಂದಿಂದ ಏನಿತ್ರಿ ಹೊಲ್ದಾಗ ಜೋರ್ ಅನ್ರಿ ಇದು. ಇದು ಏನಾಗುತ್ತದ ಅಂತ ಕೇಳಿದ್ರೆ, ಸಂತರು ಶರಣರು ಮಹಾತ್ಮರ ಆಶೀರ್ವಾದದಿಂದ ಏನಾಗುತ್ತ ಅಂತ ಕೇಳಿದ್ರೆ, ಮನುಷ್ಯನ ಬದಲಾವಣೆ ಆಗ್ಬೇಕಾದ್ರೆ ಸಂತರಿಂದ ಆಶೀರ್ವಾದ ಆಗಿರ್ತಕ್ಕಂಥ ಕತ್ತಿ ಕರ್ಕೊಂಡು ಮನಿಗ್ ಹೋಗ್ತಾನ. ಅಕ್ಕಿ ಅಂತಾಳ, ಏನಂತಾಳ, ನಮ್ಮ 70 ಕೆಜಿ ಬಂಗಾರ ಆಗಿರ್ತಾಳ, ಅದು ಕಬರ ಇಲ್ಲ, ಸಾತ್ರ ಬಂಗಾರ ತಗೊಂಡು ಏನ್ ಮಾಡು, ಕಬರ ಇಲ್ಲ. ಇದು ಕಿವಿ ಹಿಡ್ಕೊಂಡು ತಗೊಂಡ್ ಹೋದ. ತಂದೆನಂದಳ ಗಂಡಗ, ತಂದೇನಿ ನೋಡು, ಏ ಕತ್ತಿ ಹಾಕಂದಳ, ಏ ನಿಮ್ಮ ಕತ್ತಿನೇಗಳಂದ. ಅರ್ಥ ಏನು ಅಂತ ಕೇಳಿದ್ರೆ ಶರಣ ಬಂಧುಗಳೇ, ನಮ್ಮ ನಿಜ ಜೀವನದೊಳಗೆ ನಾವು ಬದಲಾವಣೆ ಆಗಬೇಕಾಗಿತ್ತು ಅಂತಂದ್ರೆ ಇನ್ನೊಬ್ಬರನ್ನ ನಾವು ನೋಡಿ ಬದುಕುವುದು ಬೇಡ, ನಮ್ಮಂಗ ನಾವು ನೋಡಿ ಬದುಕುದೀವಿ ಅಂತಂದ್ರೆ ನಮ್ಮಂತ ದೊಡ್ಡವರು ಈ ಜಗತ್ತಿನೊಳಗೆ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಜೀವನದೊಳಗೆ ಏನನ್ನ ಅಳವಡಿ, ಆನೆ ಕುದುರೆ ಬಂಡಿ ಬಂಗಾರ ಇರ್ದೊಡೇನು, ತಾನುಂಬೋದು ಹಿಡಿಯಕ್ಕೆ ಅನ್ನ, ಒಂದಾವಿನ ಹಾಲು, ಮಲಗು ಅರ್ಧ ಮಂಚ, ಇದನ್ನೆಚ್ಚಿ ಕೆಡಬೇಡ ಎಲೆ ಮನುಷ್ಯ. ಶರಣ್ ಹೇಳ್ತಾರೆ, ಹಿಂಗ್ ನಾವ್ ಹೇಳಕತ್ತಿಲ್ಲ ಇದನ್ನ. ದೊಡ್ಡ ದೊಡ್ಡ ಪುರಾಣಿಕರು ಆಗಿವಿ, ಎಲ್ಲಾನು ಆಗಿವಿ, ದುಡ್ಡು ತಗೋತೀವಿ, ಖರ್ಚು ಮಾಡ್ತೀವಿ, ನೀವು ನಮಗ್ ಕೊಟ್ಟ ಕೊಡ್ತೀರಿ, 10 ರೂಪಾಯಿ ಅಲ್ಲ 1000 ರೂಪಾಯಿ ಕಾಣಿಕೆ ಕೊಡ್ತೀರಿ. ಇಲ್ಲಿ ಹೇಳ್ತಾರ ಮಹಾತ್ಮರು, ಹೇಳ್ತಾರೆ ಏನು ಅಂತ ಕೇಳಿದರೆ ನೋಡ್ರಿ, ಅವ್ರಂತಾರ, ನೀನು ಮಲಗು ಅರ್ಧ ಮಂಚ. ಎಲ್ಲಿರ್ತೀರಿ ನೀವು? ಎಲ್ಲೆಲ್ಲಿ ಇರ್ತೀವಿ ಹೇಳ್ರಿ? ನಾವು ಬಹಳ ದೊಡ್ಡ 10 ಲಕ್ಷ ಕೊಟ್ಟು ಮನೆಯನ್ನು ಕಟ್ಟಿದ್ರು ಕೂಡ ಅವ್ರು ಹೇಳ್ತಾರ, ಆನೆ ಕುದುರೆ ಬಂಡಿ ಬಂಗಾರ ಇರ್ದೊಡೆ, ಆನೆದ ಕುದುರೆದ ಬಂಡಿ ತುಂಬಾ ಬಂಗಾರದ ಸಂಪತ್ತದ ನಮ್ಮ ಮನಿ ಒಳಗ. ಅದಕ್ಕೆ ಅವ್ರು ಮುಂದೆ ಬರೀತಾರೆ, ಇದನ್ನೆಲ್ಲಾ ಇದ್ರು ಕೂಡ ಬಂಡಿ ತುಂಬಾ ಬಂಗಾರ ಇದ್ದೊಡೇನು, ನೀನು ಮಲಗು ಅರ್ಧ ಮಂಚ.
ನೀನುಂಬುವುದು ಹಿಡಿ ಅಕ್ಕಿಯನ್ನ, ಒಂದಾವಿನ ಹಾಲು. 10 ಹಸುಗಳನ್ನ ಮನಿಯೊಳಗ್ ಕಟ್ಟಿವಿ, ಆಕಳು ಕಟ್ಟಿವಿ, ಎಮ್ಮಿ ಕಟ್ಟಿವಿ, ನಿನಗೆ ಎಷ್ಟು ಹಾಲಿನ ಅವಶ್ಯಕತೆ ಅದ ಅಂತ ಕೇಳಿದ್ರೆ ನಿನಗೆ ಬರೇ ಒಂದು ಗ್ಲಾಸ್ ಹಾಲಾದ್ರೆ ಸಾಕ್ರಿ. ಏನ 2 ಲೀಟರ್ ಕುಡಿತೀರಿ? 2 ಲೀಟರ್ ಹಾಲು ಕುಡಿದ್ರೆ ಏನಾಗುತ್ತೋ? ಅದು ಒಳಗ ನಿಂದ್ರಲ್ಲ, ಹೊರಗ ಹಂಗ ಹೋಗ್ತದ, ಹೇಳಾರ್ದೆ ಹೋಗ್ತದ. ಏನಾರ ತಿಂದ್ರ ಹೇಳಿ ಬರ್ತದ ಹೊರಗ. ಹಾಲು 2 ಲೀಟರ್ ಕುಡಿದ್ರ ದಕ್ಕಂಗಿಲ್ರಿ. ನೀನು ನೂರಾರು ಆಕಳನ್ನ ಕಟ್ಟಿದ್ರು ಕೂಡ ಏನಾಗ್ಯದ ಅಂತ ಕೇಳಿದ್ರೆ ನೀನು ಒಂದಾವಿನ ಹಾಲು ಅಂತಾರ. ಒಂದ್ ಇಷ್ಟ ಹಾಲಾದ್ರೆ ಸಾಕು. ನೂರಾರು ಚೀಲ ಧಾನ್ಯಗಳನ್ನ ಬೆಳೆದ್ರು ಕೂಡ ಒಂದು ಹಿಡಿ ಅನ್ನ ಆದ್ರೆ ನಿನಗ ಸಾಕಪ್ಪ. ನೀ 20 ಲಕ್ಷದ ಮನಿ ಕಟ್ಟಿದಿ ಅಂತಂದ್ರೆ ನಿನಗೆ ಎಷ್ಟು ಅವಶ್ಯಕತೆ ಅದ ಮನಿ ಒಳಗ? ಎಲ್ಲ ಆ ರೂಮ್ ಈ ರೂಮ್ ಎಲ್ಲಾ ಮಾಡಿ, ಒಂದ್ ರೂಮ್ ನಿನ್ನ ಬೆಡ್ ರೂಮ್ ಮಾಡಿ ಎಲ್ಲಾ ಮಾಡಿ ಅದ್ರಾಗ ಒಂದ್ ಮಂಚ ಹಾಕಿ ಮಂಚು ತುಂಬಾ ಮಲ್ಕೊಂಡಿವೇನ? ಏ ಮಂಚು ತುಂಬಾ ಮಲ್ಕೋತಾರೇನ? ಕಾಟ ನಮ್ದ ಹೌದು, ಅದ್ರ ತುಂಬಾ ಮಲಗಾಕಾಗಿಲ್ಲ. ಯಾಕೆ ಕೇಳು, ನೀನು ಮಲಗು ಅರ್ಧ ಮಂಚ ಅಂತ ಬರೀತಾರ ಅವ್ರು. ನೀ ಅರ್ಧ ಮಂಚಿನೊಳಗ ಮಲ್ಕೊಂಡಿಯಲ್ಲ, ನಿನಗೆ ಇರುದ ಅಷ್ಟೇ. ಎಷ್ಟು ಮಲ್ಕೊಂಡಿಯಲ್ಲ ಅಷ್ಟೇ ಈ ಭೂಮಿ ಒಳಗ ನಿನಗ ಜ್ಞಾನ ಅದ, ಶಾಶ್ವತದ. ಈ ಉಳಿದೆಲ್ಲ ನಿನಗ ಶಾಶ್ವತ ಇಲ್ಲ. ಯಾವುದು ನಿನಗ ಶಾಶ್ವತವಿಲ್ಲ. ಅದಕ್ಕ ನಾವೇನ್ ಮಾಡೋಣ ಅಂತ ಕೇಳಿದ್ರೆ ಸ್ವಲ್ಪ ನಾವು ಒಂದು ಬದಲಾವಣೆ ಆಗಬೇಕೇನು ಅಂತ ಕೇಳಿದ್ರೆ ಅದನ್ನ ಇದನ್ನ ವಿಚಾರಗಳನ್ನು ಬಿಟ್ಟು ಬಹಳ ಜನ ಬಂದಿರಿ, ಬಹಳ ಸಂತೋಷ. ಇವತ್ತ ನಮ್ಮ ತಾಯಿಯವರು ಪ್ರಸಾದವನ್ನು ಮಾಡಿಸಿದ್ದಾರೆ. ಇನ್ನೊಂದು ವಿಚಾರ, ಮೊಬೈಲ್ ಎಲ್ಲರ ಹತ್ರ ಅದಾವ ಇಲ್ಲ? ಒಂದು ಹಿಂಗಾಗಿತ್ತಂತ ಒಬ್ಬಕ್ಕಿ ಒಂದ್ ಮಾತು ಹೇಳಿ ಮುಗಿಸ್ಬಿಡ್ತಾ ಇವು.